ಸೊ ನಮ್ಮ ಹತ್ರ ತುಂಬಾ ಇದಾವೆ, ಎಷ್ಟಂತ ಹೇಳಕ್ಕಾಗಲ್ಲ. ಆ, ಈಗ ಆಲ್ರೆಡಿ ನೈನ್ ಇಯರ್ಸ್ ಕಂಪ್ಲೀಟ್ ಆಗಿದೆ ಅಲ್ಲ. ಸೊ ಅದರಲ್ಲಿ ಹೇಳ್ಬೇಕಂದ್ರೆ ಬರೀ ಸ್ಪಿರುಲಿನ್ದಲ್ಲಿ ಕೂಡ ಬ್ಲಡ್, ಈಗ ಸ್ಕೂಲಲ್ಲಿ ಹೋಗಿರ್ತೀವಲ್ಲ, ಅಲ್ಲಿ ಮಕ್ಕಳಿಗೆ ಬ್ಲಡ್ ಕಮ್ಮಿ ಇರುತ್ತೆ. ಸ್ಪಿರುಲಿನ ಕರೆಕ್ಟಾಗಿ ಕೊಟ್ರೆ ಏಳು ಎಂಟಿರೋದು ಒಂದು ಒಂದೂವರೆ ತಿಂಗಳಲ್ಲಿ ಆರಾಮಾಗಿ ಹನ್ನೆರಡು ಹದಿಮೂರು ಪಾಯಿಂಟ್ ಹೋಗುತ್ತೆ. Only spirulina iron folic refer ಮಾಡಿದ್ರೆ ಈ ಥರದ್ದು. ಆಮೇಲೆ ಹಾರ್ಟ್ ಪ್ರಾಬ್ಲಮ್ಗೆಲ್ಲ ನಾವು ಫ್ಲಾಕ್ಸ್ ಆಯಿಲು ಡಾಕ್ಟರ್ ಹತ್ರ ಹೋಗಿ ಫೋರ್ ಲ್ಯಾಕ್ ಫೈವ್ ಲ್ಯಾಕ್ ಇಡ್ಬೇಕಂದ್ರೆ ಇವತ್ತು ಆಲ್ಮೋಸ್ಟ್ ಆಲ್ ವೈಡ್ ಆಗಿದೆ ಎಲ್ಲ ಕಡೆ ಆ ವಿಡಿಯೋ. ಅವ್ರು ಡಾಕ್ಟರ್ ಆಪರೇಷನ್ ಮಾಡಿದ್ರು, ಗ್ಯಾರಂಟಿ ಕೊಡಲ್ಲ ಅಂದ್ರು ಕೂಡ ನಮ್ದು ಈ ಫ್ಲಾಕ್ಸ್ ಆಯಿಲು, ಕೋಎಂಜೈಮ್ ಕ್ಯೂಟೆನ್ ಒಂದು ಮೂರ್ ನಾಲ್ಕು ಪ್ರಾಡಕ್ಟ್ ಅದ್ರ ಜೊತೆಗೆ ರೆಕಮೆಂಡ್ ಮಾಡಿದೀವಿ. ಅವ್ರದ್ದು ಏಯ್ಟ್ ಓಲ್ ಇರ್ತಕ್ಕಂಥದ್ದು ಅವ್ರದ್ದು ಒನ್ ಪಾಯಿಂಟ್ ಫೈವ್ಗೆ ಬ್ಲಾಕೇಜಸ್ ಕಡಿಮೆ ಆಗಿದೆ. ಸೊ ಈ ತರ ಸುಮಾರು ರಿಸಲ್ಟ್ಸ್ ಇದಾವೆ. ಬಟ್ ಅದಕ್ಕೆ ಸಪ್ಲಿಮೆಂಟ್ ನಾವು ತಗೊಂಡು ಬೇರೆ ಕೊಟ್ಟ ಮಾತ್ರ ಜಗ್ಗಿ ರಿಸಲ್ಟ್, ಅದು ನಿಮಗೆ ಸ್ಪಿರಿಟ್ ತುಂಬುತ್ತದೆ, ಅವಾಗ ಧೈರ್ಯದಿಂದ ಕೊಡ್ತೀವಿ ನಾವು. ಬಟ್ ಅದಕ್ಕೆ ಫಸ್ಟ್ ನಾವು ಪ್ರಾಡಕ್ಟ್ಗಳು ಸುಮಾರು ರಿಸಲ್ಟ್ ಇದಾವೆ, ಬಿ ಪಿ, ಶುಗರ್, ಆಮೇಲೆ ಸುಮಾರು ಮಕ್ಕಳಾಗ್ಲಾರ್ದವ್ರಿಗೆಲ್ಲ ಕೊಟ್ಟಿದ್ವಿ ಅದು. ಸೊ ಅದು ಹೇಳಿದ್ರಲ್ಲ, ನಾವು ಅದನ್ನ ಮೆಡಿಸಿನ್ ಹಿಂದೆ ಎಲ್ಲ ವಿಟಮಿನ್ಸ್ ಬರ್ದಿರ್ತಾರೆ. ಸೊ ನನಗೊಬ್ರಿಗೆ ಮಕ್ಕಳಾಗಿದ್ದೆಲ್ಲ ಕೊಟ್ಟಾಗ ಏನಾಯ್ತು ಅಂದ್ರೆ ಆ ವಿಟಮಿನ್ಸ್ ಏನಿದೆ ಅದು ನಮ್ಮ ಎಲ್ ಆರ್ ಜಿ ನೈನಲ್ಲಿ ಇತ್ತು, ಕ್ಯಾಲ್ಸಿಯಂ ಅಲ್ಲಿ ಇತ್ತು, ಐರನ್ ಫೋಲ್ ಅದನ್ನೇ ಕೊಟ್ಟಿನ, ಅದು ಕೊಟ್ಟು ಅದು ಕಂಪ್ಲೀಟ್ ಡಾಕ್ಟರ್ ಬಿಡಿಸಿದ್ದೀನಿ, ಮಕ್ಕಳು ಕೂಡ ಆಗಿದೆ. ಸೊ ಈ ತರದ್ದು ಸುಮಾರು.